ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರುರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಕುಂದಂ ಧ್ಯಾಯಾಮ ವಹತ ಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಂ ಕಾಪಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋರ್ಜಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಗ. ಸಮಾಶ್ರಯೇತ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಪದ್ಮಪುರಾಣದಲ್ಲಿ ಬಹಳ ವಿಸ್ತಾರವಾಗಿ ಗಣಪತಿಯ ಮಹಿಮೆಯನ್ನ ತಿಳಿಸ್ತಾ ಇದ್ದಾರೆ. ವೇದವ್ಯಾಸರು ವಿಶೇಷವಾಗಿ ಆ ಗಣಪತಿಯ ಮಹತ್ವವನ್ನ ಜಗತ್ತಿಗೆ ಗೊತ್ತಾಗ್ಲಿ ಅನ್ನೋ ದೃಷ್ಟಿಯಿಂದ ಆ ಗಣಪತಿಯ ವೈಶಿಷ್ಟ್ಯತೆಯನ್ನು ತಿಳಿಸ್ತಾ ಇದ್ದಾರೆ. ಗಣೇಶಂ ಪೂಜಯೇದಗ್ರೇ ಅವಿಘ್ನಾರ್ಥಂ ಪರೇಹಚ. ಯಾವುದೇ ಕರ್ಮವನ್ನು ಮಾಡುವಂತಹ ಸಂದರ್ಭದಲ್ಲಿ ಯಾವುದೇ ಪೂಜೆಯನ್ನ ಮಾಡಿದ್ರೂ ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿರೋ ಹಾಗೆ ಆ ಗಣಪತಿಯನ್ನ ವಿಶೇಷವಾಗಿ ಪೂಜೆಯನ್ನ ಮಾಡೋದ್ರಿಂದ ಎಲ್ಲ ಪಾಪಗಳು ಪರಿಹಾರ ಆಗತ್ತೆ. ಜೊತೆಗೆ ಕಾರ್ಯಕ್ರಮವನ್ನ ಮಾಡುವಂತಹ ಸಂದರ್ಭದಲ್ಲಿ ಬರುವಂತಹ ಯಾವುದೇ ವಿಘ್ನಗಳಿರಬಹುದು, ಅವೆಲ್ಲವೂ ಪರಿಹಾರ ಆಗತ್ತೆ. ವಿನಾಯಕತ್ವಂ ಪ್ರಾಪ್ನೋತಿ ಯಥಾ ಗೌರಿ ಸುತೋ ಹಿಸಾ. ಗೌರಿಯ ಮಗನಾಗಿರುವಂಥವನು ಪಾರ್ವತಿ ಮತ್ತು ಪರಮೇಶ್ವರನ ಸುತನಾಗಿರುವಂತಹ ಗಣಪತಿಯನ್ನ ಯಾರು ಪೂಜೆಯನ್ನ ಮಾಡ್ತಾರೋ ಅವರಿಗೆ ಎಲ್ಲ ವಿಘ್ನಗಳು ಪರಿಹಾರ ಆಗ್ತಾ ಇದ್ದಾವೆ. ಮಹಾಬುದ್ಧಿಶಾಲಿಯಾಗಿರುವಂಥವನು ಗಣಪತಿ. ಗಣಪತಿಗೆ ಒಂದು ವೈಶಿಷ್ಟ್ಯತೆ ಏನು ಅಂದ್ರೆ ಮೋದಕವನ್ನ ಸಮರ್ಪಣೆ ಮಾಡ್ತಾರೆ. ಸಾಮಾನ್ಯವಾಗಿ ಎಲ್ರಿಗೂ ತಿಳಿದಿರುವಂಥದ್ದು. ಈ ಮೋದಕದ ಮಹಿಮೆ ಎಷ್ಟಿದೆ ಅಂತ ಕೇಳಿದ್ರೆ, ಗುಣಂ ಚಾಸ್ಯ ಪ್ರವಕ್ಷಾಮಿ ಶೃಣುತಾಂ ವಾ ಸಮಾಹಿತೋ. ಅದರ ವಾಸನೆಯನ್ನ ನೋಡಿದ್ರೆ ಆಘ್ರಾಣ ಮಾತ್ರೇಣ ಅಮರತ್ವಂ ಭವೇದ್ರುವಂ ಅಂತ ಹೇಳ್ತಾರೆ. ಅಂದ್ರೆ ಅಷ್ಟು ವಿಶೇಷವಾದ ಫಲವನ್ನು ಕೊಡುವಂಥದ್ದು ಆ ಮೋದಕ. ಅದನ್ನು ಹೇಳ್ತಾರೆ. ಸರ್ವಶಾಸ್ತ್ರಾರ್ಥ, ಒಳ್ಳೆಯ ಶಾಸ್ತ್ರದ ಜ್ಞಾನ ಅವರಿಗೆ ಉಂಟಾಗ್ತಾ ಇದೆ. ಸರ್ವಶಾಸ್ತ್ರಾರ್ಥ ಕೋವಿದ, ಒಳ್ಳೆಯ ಧರ್ಮಶಾಸ್ತ್ರದಲ್ಲಿ ಅವನು ವಿದ್ಯಾವಂತನಾಗ್ತಾನೆ. ನಿಪುಣಃ ಸರ್ವತಂತ್ರೇಷು, ಬರೇ ಶಾಸ್ತ್ರ ಅಷ್ಟೇ ಅಲ್ಲ, ಎಲ್ಲಾ ತಂತ್ರಗಳಲ್ಲಿ ನಿಪುಣತ್ವ ಅವನಿಗೆ ಬರ್ತಾ ಇದೆ. ಲೇಖಕನಾಗ್ತಾನಂತೆ, ಒಳ್ಳೆಯ ಲೇಖನಿಯಿಂದ ಬರೆಯುವಂತಹ ಶಕ್ತಿ ಅವನಿಗೆ, ಕವಿಯಾಗ್ತಾನೆ ಆ ಮೋದಕದ ಸ್ವೀಕಾರದಿಂದ. ಹೀಗೆಲ್ಲ ವಿಸ್ತಾರವಾಗಿ ಹೇಳ್ತಾರೆ ಗಣಪತಿಯ ಮಹಿಮೆಯನ್ನ. ಜ್ಞಾನ ವಿಜ್ಞಾನವನ್ನ ತಿಳ್ಕೊಂತಾನಂತೆ ಆ ನೈವೇದ್ಯವನ್ನು ಸ್ವೀಕಾರ ಮಾಡೋದ್ರಿಂದ. ಜ್ಞಾನ ವಿಜ್ಞಾನ ತತ್ವಜ್ಞ ಸರ್ವಜ್ಞೋ ನತ್ರ ಸಂಶಯ. ಗಣಪತಿಯನ್ನ ವಿದ್ಯಾದೇವತೆ ಅಂತ ಕರೀತಾರೆ. ಎಲ್ಲರೂ ಅಧ್ಯಯನ ಮಾಡೋಕ್ಕಿಂತ ಮುಂಚೆ ಆ ಗಣಪತಿಯನ್ನ ಸ್ಮರಣೆ ಮಾಡಿ ವಿದ್ಯೆಯ ಆರಂಭವನ್ನ ಮಾಡ್ತಾರೆ. ಕಾರಣ ಏನು ಅಂದ್ರೆ ಇದೇ ಕಾರಣ ಅಂತ ಹೇಳ್ತಾರೆ. ಅಷ್ಟು ವಿಶೇಷವಾಗಿರುವಂಥದ್ದು. ಮಹಾಬುದ್ಧಿಶಾಲಿಯಾಗಿರುವಂಥವನು ಗಣಪತಿ. ವಿಶ್ವಂಭರನಾಮಕನಾಗಿರುವಂತಹ ಭಗವಂತನ ಉಪಾಸನೆಯನ್ನ ಮಾಡಿ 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 ವಿಶೇಷವಾಗಿ ಆ ಗಣಪತಿ ಅಷ್ಟು ಅನುಗ್ರಹವನ್ನು ಪಡೆದಿದ್ದಾನೆ. ಮೊದಲು ಇವನಿಗೆ ಪೂಜೆಯನ್ನ ಮಾಡ್ಲಿ ಭಗವಂತನ ವರ ರುದ್ರದೇವರು ಹೇಳ್ತಾ ಇದ್ದಾರೆ. ಅಸ್ಸೈವ ಪೂಜನಾದಗ್ರೇ ದೇವಸ್ತುಷ್ಟ ಭವಂತು ಚ. ಎಲ್ಲಾ ದೇವತೆಗಳು ತೃಪ್ತರಾಗ್ತಾರಂತೆ ಗಣಪತಿಯನ್ನ ಪೂಜೆಯನ್ನ ಮಾಡಿ. ನೀವು ದೇವತೆಗಳ ಪೂಜೆಯನ್ನ ಮಾಡಬೇಕು. ಅದು ವರಮಹಾಲಕ್ಷ್ಮಿ ಇರಬಹುದು, ಸತ್ಯನಾರಾಯಣ ಪೂಜಾ ಇರಬಹುದು, ಅಥವಾ ಯಾವುದೇ ಪೂಜೆ ಇರಬಹುದು. ಆ ಗಣಪತಿಯ ಒಂದು ವೈಶಿಷ್ಟ್ಯತೆ ಅಷ್ಟಿದೆ. ಸರ್ವೇಷಾಮಪಿ ದೇವೀನಾಂ ಪಿತೃಣಾಂಚ ಸಮಂತತಃ ದೋಷೋ ಭವತು ನಿತ್ಯಂಚ ಪೂಜಿತೆ ಗ್ರೇ ಗಣೇಶ್ವರಃ. ಗಣಪತಿಯನ್ನ ಪೂಜಾ ಮಾಡೋದ್ರಿಂದ ಎಲ್ಲ ವಿಘ್ನಗಳು ಪರಿಹಾರ ಆಗ್ತಾ ಇದ್ದಾವೆ. ತತಃ ಸರ್ವೇಷು ಯಜ್ಞೇಶು ಪೂಜೆಯೇತ್ ಗಣ ಅಂದ್ರೆ ಕೋಟಿ ಕೋಟಿ ಯಜ್ಞಗಳನ್ನ ಮಾಡಿದ್ರೆ ಏನೇ ಫಲ ಬರಬೇಕೋ ಆ ಎಲ್ಲ ಫಲವು ಪಾರ್ವತಿ ನಂದನನಾಗಿರುವಂತಹ ಗಣಪತಿಯನ್ನ ಪೂಜಾ ಮಾಡೋದ್ರಿಂದ ಬರ್ತಾ ಇದೆ ಅಂತ ಹೇಳಿ ವೇದವ್ಯಾಸ ದೇವರು ಗ್ರಂಥದಲ್ಲಿ ಹೇಳ್ತಾ ಇದ್ದಾರೆ. ರುದ್ರದೇವರು ಪಾರ್ವತಿಗೆ ಹೇಳ್ತಾ ಇದ್ದಾರೆ. ಇನ್ನು ಈ ಗಣಪತಿ ಇದ್ದಾನಲ್ಲ, ಗಣಪತಿಗೆ ಹಲವಾರು ಹೆಸರುಗಳಿದ್ದಾವೆ. ಆ ಹೆಸರುಗಳನ್ನ ಹೇಳ್ತಾರೆ. ಗಣಾಧಿಪ ನಮಸ್ತುಭ್ಯಂ ಸರ್ವವಿಘ್ನ ಪ್ರಶಾಂತಿದಂ. ಇವನಿಗೆ ಗಣಾಧಿಪ, ಗಣಪತಿ, ಗಣಗಳಿಗೆ ಒಡೆಯನಾಗಿರುವಂಥವನು ಅಂತ ಕರೀತಾರೆ. ಸರ್ವ ವಿಘ್ನವನ್ನ ನಾಶ ಮಾಡುವಂಥವನು, ಅಂಥವನೇ ಆಗಿರುವಂತಹ ಹೇ ಗಣಪತಿ, ಉಮಾನಂದನ ಪ್ರದ ಪ್ರಾಜ್ಞಾ ತ್ರಾಹಿಮಾಂ ಭವಸಾಗರ. ಗಣಪತಿ ಹಬ್ಬದ ದಿವಸ ವಿಶೇಷವಾಗಿ ಪ್ರಾರ್ಥನೆಯನ್ನ ಮಾಡಬೇಕು. ಉಮಾನಂದನ, ಉಮಾ ಅಂದ್ರೆ ಪಾರ್ವತೀದೇವಿ, ಉತ್ಕೃಷ್ಟವಾದ ಮಾ ಜ್ಞಾನವನ್ನ ನೀಡುವಂಥವಳು ಆ ಉಮಾ ಪಾರ್ವತೀದೇವಿ. ಅವಳ ಮಗನಾಗಿರುವಂಥವನು ಈ ಗಣಪತಿ. ಈ ಗಣಪತಿಯನ್ನ ಪ್ರಾರ್ಥನೆ ಮಾಡಬೇಕು. ಹರಾನಂದ ಕರಾಧ್ಯಾನ ಜ್ಞಾನ ವಿಜ್ಞಾನದ ಪ್ರಭು ವಿಘ್ನರಾಜ ನಮಸ್ತುಭ್ಯಂ ಸರ್ವದೈತ್ಯ. ಆ ಎಲ್ಲ ದೈತ್ಯರನ್ನ ಸೂದನ ನಾಶ ಮಾಡುವಂಥವನು.
ಇಷ್ಟೇ ಅಲ್ಲ, ಸರ್ವಪ್ರೀತಿ ಪ್ರದ ಶ್ರೀದ, ಒಳ್ಳೆಯ ಸಂಪತ್ತನ್ನು ನೀಡುವಂಥವನು, ಜ್ಞಾನವನ್ನು ನೀಡುವಂಥವನು, ಸರ್ವಾಭೀಷ್ಟ ಪ್ರದ ಪ್ರೀತ್ಯ ನಮಾಮಿ ತ್ವಾಂ ಗಣಾಧಿಪ ಅಂತ ಹೇಳಿ ಆ ಗಣಪತಿಯನ್ನ ಸ್ತೋತ್ರ ಮಾಡಬೇಕಪ್ಪ. ಗಣಪತಿಯ 12 ನಾಮಗಳನ್ನ ಹೇಳ್ತಾರೆ. ಬಹಳ ಸುಂದರವಾಗಿರುವಂತಹ ನಾಮಗಳು. ಗಣಪತಿಯ 12 ನಾಮಗಳು ಯಾವ್ಯಾವುದು? ಬಹಳ ಸುಂದರವಾಗಿದ್ದಾವೆ, ಸರಳವಾಗಿದ್ದಾವೆ. ಗಣಪತಿರ್ ವಿಘ್ನರಾಜು, ಮೊದಲನೇ ಹೆಸರು ಗಣಪತಿ ಅಂತ ಕರೀತಾರೆ. ಇನ್ನು ಎರಡನೇದಾಗಿ ವಿಘ್ನರಾಜು, ಎಲ್ಲ ವಿಘ್ನಗಳನ್ನ ಪರಿಹಾರ ಮಾಡುವಂಥವು. ಲಂಬತುಂಡೋ ಗಜಾನನಃ, ದ್ವೈಮಾತುರಶ್ಚ ಹೇರಂಬ ಏಕದಂತೋ ಗಣಾಧಿಪಃ, ವಿನಾಯಕಶ್ಚ ಚಾರುಕರ್ಣಃ ಪಶುಪಾಲೋ ಭವಾತ್ಮಜಃ. ಭವ ಅಂದ್ರೆ ರುದ್ರದೇವರು, ಅವರಿಂದ ಹುಟ್ಟಿದಂಥವನು ಭವಾತ್ಮಜಃ. ವಿನಾಯಕ ಅಂತ ಕರೀತಾರ ಅವನನ್ನ. ಚಾರುಕರ್ಣಃ ಪಶುಪಾಲೋ ಭವಾತ್ಮಜಃ ದ್ವಾದಶೈತಾನಿ ನಾಮಾನಿ ಪ್ರಾತರುತ್ತಾಯ ಯಃ ಪಡೇತ್. ಯಾರು ಈ ಗಣಪತಿಯ ನಾಮವನ್ನ, ಈ 12 ನಾಮಗಳನ್ನ, ವಿಘ್ನರಾಜ, ಗಣಾಧಿಪ, ಲಂಬತುಂಡ, ಗಜಾನನ, ಆಮೇಲೆ ಹೇರಂಬ, ಏಕದಂತ, ಭವಾತ್ಮಜ, ಉಮಾಸುತ, ಪಾರ್ವತಿಯ ಮಗನಾಗಿರುವಂಥವನು ಅಂತ ಯಾರು ಈ ನಾಮಗಳನ್ನ ಬೆಳಗ್ಗೆ ಎದ್ದು ಕೂಡಲೇ ಸ್ಮರಣೆಯನ್ನ ಮಾಡ್ತಾರೋ ಅವ್ರಿಗೇನಾಗತ್ತೆ? ವಿಶ್ವಂ ತಸ್ಯ ಭವೇ ದೃಶ್ಯಂ ಚ ನಚ ವಿಘ್ನಂ ಭವೇತ್ ಕ್ವಚಿತ್. ಯಾವ ವಿಘ್ನಗಳು ಅವರಿಗೆ ಜೀವನದಲ್ಲಿ ಬರೋದಿಲ್ಲಪ್ಪ. ಅಷ್ಟೇ ಅಲ್ಲ, ವಿಶೇಷವಾಗಿ ಏನಾದ್ರೂ ದೋಷಗಳಿದ್ರೆ ಮಹಾಪ್ರೇತ ಶಮಂ ಯಾಂತಿ ಪೀಡ್ಯತೆ, ಯಾವುದೇ ವ್ಯಾಧಿಗಳಿರಬಹುದು, ರೋಗಾದಿಗಳಿರಬಹುದು, ಅವೆಲ್ಲವೂ ಪರಿಹಾರ ಆಗ್ತಾ ಇದ್ದಾವೆ. ಸರ್ವ ಪಾಪ ವಿನಿರ್ಮುಕ್ತೋ, ಎಲ್ಲಾ ಪಾಪಗಳು ಪರಿಹಾರ ಆಗಿ ಅವನಿಗೆ ವಿಶೇಷವಾದ ಫಲವನ್ನ ಭಗವಂತ ಕೊಡ್ತಾ ಇದ್ದಾನೆ. ಗಣಪತಿಯ ರೂಪ ಹೇಗಿದೆ ಅದನ್ನ ಪದ್ಮಪುರಾಣ ಹೇಳ್ತಾ ಇದೆ. ಹೇಗಿದ್ದಾನೆ ಆ ಗಣಪತಿ? ಗಣಪತಿಯ ಚಿಂತನೆ ಮಾಡಬೇಕು. ಗಣಪತಿಯ ಹಬ್ಬದ ದಿವಸ ಗಣಪತಿ ಹೇಗಿದ್ದಾನೆ? ಏಕದಂತಂ, ಒಂದೇ ಆ ಕೋರೆಯನ್ನ, ದಂತವನ್ನು ಉಳ್ಳಂಥವನು, ಏಕದಂತಂ. ಅಷ್ಟೇ ಅಲ್ಲ, ಮಹಾಕಾಯಂ, ದೊಡ್ಡದಾಗಿರುವಂತಹ ಶರೀರ. ಅಷ್ಟೇ ಅಲ್ಲ, ತಪ್ತಕಾಂಚನ ಸನ್ನಿಭಂ, ಪುಟಕ್ಕ ಹಾಕಿದಂತಹ ಚಿನ್ನ ಅಂತಾರಲ್ಲ ಅಂತಹ ಮೈಬಣ್ಣ ಉಳ್ಳಂಥವನು. ಲಂಬೋದರಂ ವಿಶಾಲಾಕ್ಷಂ ವಂದೇಹಂ ಗಣನಾಯಕಂ. ಈ ಸ್ತೋತ್ರವನ್ನ ಹೇಳಬೇಕು ಗಣಪತಿ ಹಬ್ಬದ ದಿವಸ. ವಿಶೇಷವಾಗಿ ಈ ಚಿಂತನೆಯನ್ನ ಮಾಡಬೇಕು. ಲಂಬೋದರನಾಗಿರುವಂಥವನು, ದೊಡ್ಡದಾಗಿರುವಂತಹ ಹೊಟ್ಟೆಯನ್ನು ಉಳ್ಳಂಥವನು, ವಿಶಾಲವಾದ ಕಣ್ಣನ್ನ ಉಳ್ಳಂಥವನು, ಅಂತಹ ಗಣಪತಿಯನ್ನ ನಾನು ನಮಸ್ಕಾರ ಮಾಡ್ತೇನೆ. ಅಷ್ಟೇ ಅಲ್ಲ, ಮೌಂಜಿ ಕೃಷ್ಣಾಜಿನ ಧರಂ ನಾಗಯಜ್ಞೋಪವೀತಂ ಪೀತಿನಂ ಬಾಲೇಂದು ಕಲಿಕಾ ಮೌಲಿಂ ವಂದೇಹಂ ಗಣನಾಯಕಂ. ಮೌಂಜಿಯನ್ನ, ಕೃಷ್ಣಾಂಜನವನ್ನ, ನಾಗಯಜ್ಞೋಪವೀತಗಳನ್ನ, ಬಾಲಚಂದ್ರನನ್ನ ತಲೆಯಲ್ಲಿ ಧರಿಸಿರುವಂತಹ ಗಣಪತಿಯನ್ನ ನಾನು ನಮಸ್ಕಾರ ಮಾಡ್ತೇನೆ. ಸರ್ವವಿಘ್ನಹರಂ ದೇವಂ ಸರ್ವವಿಘ್ನ ವಿವರ್ಜಿತಂ, ಎಲ್ಲ ವಿಘ್ನಗಳನ್ನ ಪರಿಹಾರ ಮಾಡುವಂಥವನು, ಯಾವ ವಿಘ್ನವೂ ಇಲ್ಲದೇ ಇರುವಂಥವನು. ಯಾಕೆ? ಗಣಪತಿಯ ಸ್ಮರಣೆ ಮಾಡಿದ್ರೆ ಸಾಕು, ಎಲ್ಲ ವಿಘ್ನಗಳು ಪರಿಹಾರ ಆಗಿ ಹೋಗ್ತಾವೆ. ಧರ್ಮರಾಯನ ಕಥೆಯನ್ನ ಮಹಾಭಾರತದಲ್ಲಿ ನಾವು ಕೇಳ್ತೀವಿ, ರಾವಣನ ಕಥೆನೂ ಕೇಳ್ತೀವಿ. ರಾವಣ ಪೂಜಾ ಮಾಡಲಿಲ್ಲ, ಸೋತ್ ಹೋದ, ಸೋಲೋದಲ್ಲ ಸತ್ತೇ ಹೋದ. ಧರ್ಮರಾಜ ಪೂಜಾ ಮಾಡಿದ್ದಕ್ಕೆ ಪುರಂದರದಾಸರು ಹಾಡಿನಲ್ಲೆಲ್ಲ ವಿಸ್ತಾರವಾಗಿ ಹೇಳಿದ್ದಾರೆ. ಹಾಗಾಗಿ ಆ ಗಣಪತಿಯ ಪೂಜೆಯನ್ನ ಅವಶ್ಯವಾಗಿ ಮಾಡಬೇಕಪ್ಪ. ಮೂಷಿಕ ಅಂದ್ರೆ ಇಲಿಯನ್ನ ವಾಹನವಾಗಿ ಉಳ್ಳಂಥವನು, ಆರುಷ್ಯ ದೇವಾಸುರ ಮಹಾಹವೇ, ಎಲ್ಲರಿಂದ ಜಯ ಪಡೆದಂಥವನು. ಯೋದ್ಧೋ ಕಾಮಂ ಮಹಾಬಾಹುಂ ವಂದೇಹಂ ಗಣನಾಯಕಂ ಅಭಿಷ್ಟಿ ಅಂಬಿಕಾ ಹೃದಯಾನಂದಂ ಮಾತೃಕಾ ಪರಿವೇಷ್ಟಿತಂ. ಅಂಬಿಕಾ ಅಂದ್ರೆ ಪಾರ್ವತಿ, ಪಾರ್ವತಿಯ ಮಗನಾಗಿರುವಂಥವನು, ಮಾತೃಗಣಗಳಿಂದ ಕೂಡಿರುವಂಥವನು. ಭಕ್ತಪ್ರಿಯಂ, ಭಕ್ತರು ಯಾರು ಸ್ತೋತ್ರ ಮಾಡ್ತಾರೋ ಕ್ಷಿಪ್ರಪ್ರಸಾದ ಅಂತ ಹೆಸರು. ಗಾಯತ್ರಿಯ ಮಂತ್ರ ವಿಶೇಷವಾಗಿ ಹೇಳ್ತಾರೆ ಆ ಗಣಪತಿಯ ಮಂತ್ರವನ್ನ. ಕ್ಷಿಪ್ರಪ್ರಸಾದ ಅಂತ ಅವನಿಗೆ ಹೆಸರು. ಬೇಗ ವರ ಕೊಡ್ತಾ ಇದ್ದಾನೆ ಗಣಪತಿ. ಹಾಗಾಗಿ ಅದನ್ನು ಹೇಳ್ತಾರೆ, ಭಕ್ತಪ್ರಿಯಂ ಮದೋನ್ಮತ್ತಂ ವಂದೇಹಂ ಗಣನಾಯಕಂ ಚಿತ್ರರತ್ನ ವಿಚಿತ್ರಾಂಗಂ ಚಿತ್ರಮಾಲ್ಯ ವಿಭೂಷಣಂ. ಚಿತ್ರ ವಿಚಿತ್ರವಾಗಿರುವಂತಹ ಅಲಂಕೃತವನ್ನ ಮಾಡಿಕೊಂಡಿದ್ದಾನೆ, ಮಾಲೆಯನ್ನ ಧಾರಣೆ ಮಾಡಿದ್ದಾನೆ, ಕಾಮರೂಪವನ್ನ ಹೊಂದುವಂಥವನು, ಅಷ್ಟು ಅದ್ಭುತವಾದ ಶಕ್ತಿ ಇದೆ. ಅಷ್ಟೇ ಅಲ್ಲ, ಕಾಮರೂಪಧರಂ ದೇವಂ ವಂದೇಹಂ ಗಣನಾಯಕಂ ಗಜವಕ್ತ್ರಂ ಅಂದ್ರೆ ಆನೆಯ ಮುಖವನ್ನ ಉಳ್ಳಂಥವನು, ಸುರಶ್ರೇಷ್ಠಂ, ಎಲ್ಲ ದೇವತೆಗಳು ಅವನನ್ನು ಪೂಜಾ ಮಾಡ್ತಾರೆ. ಭಗವಂತ ದೇವತೆಗಳಿಗೆ ಹೇಳಿರುವಂಥದ್ದು, ಎಲ್ಲ ಮನುಷ್ಯರಿಗೆ ಹೇಳಿರುವಂಥದ್ದು, ಯಾವುದೇ ಕಾರ್ಯ ಮಾಡಬೇಕಾದ್ರೂ ಆ ಗಣಪತಿಯ ಪೂಜೆಯನ್ನ ಮಾಡುವಂಥದ್ದು ಪ್ರಾರಂಭದಲ್ಲಿ ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಗಜವಕ್ತ್ರಂ ಸುರಶ್ರೇಷ್ಠಂ ಚಾರುಕರ್ಣ ವಿಭೂಷಿತಂ, ಎಷ್ಟು ಸುಂದರವಾಗಿ ವರ್ಣನೆ ಮಾಡ್ತಾರೆ ನೋಡಿ. ಅಂದ್ರೆ ಆನೆಯ ಮುಖವುಳ್ಳಂಥವನು, ದೇವಶ್ರೇಷ್ಠನಾಗಿರುವಂಥವನು, ಅಗಲವಾದ ದೊಡ್ಡದಾಗಿರುವಂತಹ ಕಿವಿಯನ್ನ ಉಳ್ಳಂಥವನು. ಕಿವಿ ದೊಡ್ಡದಿದೆ, ಅದರ ಅರ್ಥ ಏನು? ಗಣಪತಿ ತೋರಿಸ್ತಾ ಇದ್ದಾನೆ, ನಾವು ಯಾವಾಗ್ಲೂ ಕೇಳೋದನ್ನ, ಶ್ರವಣ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಬೇಕು, ನಿತ್ಯದಲ್ಲಿ ಶ್ರವಣ ಮಾಡಬೇಕು, ಭಗವಂತನ ಕಥೆಯನ್ನ ಕೇಳಬೇಕು ಅಂತ ತೋರಿಸ್ತಾ ಇದ್ದಾನೆ ಗಣಪತಿ. ಅಷ್ಟೇ ಅಲ್ಲ, ಮುಂದೆ ಹೇಳ್ತಾರೆ, ಯಕ್ಷ ಕಿನ್ನರ ಗಂಧರ್ವೈರ್ ಸಿದ್ಧ ವಿದ್ಯಾಧರೈ ಸದಾ. ಯಕ್ಷರು, ಕಿನ್ನರರು, ಕಿಂಪುರುಷರು, ಸಿದ್ಧ ವಿದ್ಯಾಧರರು ಎಲ್ಲರೂ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ. ಪಾಶ ಅಂಕುಶಗಳನ್ನ ಕೈಯಲ್ಲಿ ಧರಿಸಿದ್ದಾನೆ. ಪಾಶಾಂಕುಶಧರಂ ದೇವಂ ವಂದೇಹಂ ಗಣನಾಯಕಂ. ಪಾಶ ಮತ್ತು ಅಂಕುಶ, ಪಾಶ ಆನೆಯನ್ನ ಹಿಡಿಯುವಂಥದ್ದು, ಅಂಕುಶನೂ ಅಷ್ಟೇ ಆನೆಯನ್ನ ಪಳಗಿಸುವಂಥದ್ದು. ಎರಡನ್ನೂ ತಾನೇ ಕೈಯಲ್ಲಿ ಹಿಡ್ಕೊಂಡಿದ್ದಾನೆ. ಅಂದ್ರೆ ಅರ್ಥ ಏನು? ಬೇರೆಯವರು ನಮ್ಮನ್ನ ತಿದ್ದೋ ತನಕ ಅವಕಾಶ ಕೊಡಬಾರದು. ನಮ್ಮ ತಪ್ಪುಗಳನ್ನು ನಾವು ತಪ್ಪೇ ಮಾಡಬಾರದು. ತಪ್ಪು ಮಾಡಿದ್ರು ನಾವು ಅದನ್ನ ತಿದ್ದುಕೊಂಡು ಒಳ್ಳೆಯ ದಾರಿಗೆ ಹೋಗ್ಲಿಕ್ಕೆ ಪ್ರಯತ್ನವನ್ನು ಪಡಬೇಕು, ಒಳ್ಳೆ ದಾರಿಯಲ್ಲಿ ಹೋಗಬೇಕು ಅಂತ ಆ ಸಂದೇಶವನ್ನು ಕೊಡ್ತಾ ಇದ್ದಾನೆ ಗಣಪತಿ. ಇನ್ನು ಸ್ತೂಯಮಾನಂ ಮಹಾದೇವಂ ವಂದೇಹಂ ಗಣನಾಯಕಂ, ಮಹಾದೇವನಾಗಿರುವಂತಹ ರುದ್ರದೇವರ ಮಗನಾಗಿರುವಂಥವನು. ಇದು ಗಣಾಷ್ಟಕಮಿದಂ ಪುಣ್ಯಂ, ಗಣಪತಿಯ ಅಷ್ಟಕ ಅಂತ ಪ್ರಖ್ಯಾತವಾಗಿರುವಂಥದ್ದು. ಪುಣ್ಯಂ ಭಕ್ತಿತೋ ಯಃ ಪಠೇನ್ನರಃ, ಈ ಸ್ತೋತ್ರವನ್ನು ಯಾರು ಹೇಳ್ತಾರೋ ಗಣಪತಿ ಹಬ್ಬದ ದಿವಸ ಅವರಿಗೆ ಸರ್ವ ಸಿದ್ಧಿಮವಾಪ್ನೋತಿ, ಎಲ್ಲ ಸಿದ್ಧಿಗಳು ಅವನಿಗೆ ಬರ್ತಾ ಇದೆ ಅಂತೆ. ರುದ್ರಲೋಕೆ ಮಹೀಯತೆ, ರುದ್ರಲೋಕಕ್ಕೆ ಹೋಗ್ತಾರೆ. ಅಷ್ಟೇ ಅಲ್ಲ, ಇದಂ ಶೃಣುಯಾದ್ ನಿತ್ಯಂ ಮಹಾರಾಜ ಭವೇನ್ನರಃ, ಯಾರು ಈ ಶ್ಲೋಕಗಳನ್ನ ಹೇಳ್ತಾರೆ ಕೇಳ್ತಾರೆ ಒಳ್ಳೆಯ ರಾಜ್ಯ ಪದವಿ ಅವನಿಗೆ ಬರ್ತಾ ಇದೆ. ವಶ್ಯಂ ಕರೋತಿ ತ್ರೈಲೋಕ್ಯಂ, ಮೂರು ಲೋಕವು ಅವನಿಗೆ ವಶ್ಯವಾಗತ್ತಂತೆ. ಅವನು ಹೇಳ್ದ ಹಾಗೆ ಕೇಳೋ ಹಾಗಾಗ್ತಾರಂತೆ, ವಶ ಮಾಡ್ಕೊಳ್ತಾನಂತೆ. ಹಾಗಾಗಿ ಸ್ತೋತ್ರಂ ಪರಂ ಮಹಾಪುಣ್ಯಂ ಗಣಪಸ್ಯ ಮಹಾತ್ಮನಃ, ಗಣಪತಿಯ ಈ ಸ್ತೋತ್ರವನ್ನು ಯಾರು ಹೇಳ್ತಾರೋ ಕೇಳ್ತಾರೋ ಅವರೆಲ್ಲರಿಗೂ ವಿಶೇಷವಾದ ಆ ಅನುಗ್ರಹವನ್ನ ಗಣಪತಿಯ ಅಂತರ್ಗತನಾಗಿರುವಂತಹ ಭಗವಂತ ಕೊಡ್ತಾ ಇದ್ದಾನೆ. ಪದ್ಮಪುರಾಣದಲ್ಲಿ ಸೃಷ್ಟಿಖಂಡದಲ್ಲಿ ಬಂದಿರುವಂಥದ್ದು ಈ ಗಣಪತಿಯ ಮಹಿಮೆ.